ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಆಗಸ್ಟ್ 4. ಕೇರಳದ ವೈನಾಡಿನಲ್ಲಿ ಗುಡ್ಡ ಕುಸಿತದಿಂದ ಸಾಕಷ್ಟು ಪ್ರಮಾಣದ ಸಾವು ನೋವಿನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದುರಂತದ ಗಾಯಾಳುಗಳು ಹಾಗೂ ನಿರಾಶ್ರಿತರ ನೋವಿಗೆ ಸ್ಪಂದಿಸಲು ಮುಂದಾದ ಲಯನ್ಸ್ ಇಂಟರ್ನ್ಯಾಷನಲ್ ಜಿಲ್ಲೆ 317 ಜಿನ ಲಯನ್ಸ್ ಕ್ಲಬ್ ಆಫ್ ಮೈಸೂರು ನಿಸರ್ಗ ಹಾಗೂ ಲಯನ್ಸ್ ಕ್ಲಬ್ ಆಫ್ ಮೈಸೂರು ಮಯೂರಿ ಕ್ಲಬ್ಗಳ ಸದಸ್ಯರು ಅಗತ್ಯ ವಸ್ತುಗಳೊಂದಿಗೆ ನೆರವಿಗೆ ಧಾವಿಸಿದ ಲಯನ್ಸ್ ಸಂಸ್ಥೆಗಳ ಸದಸ್ಯರುಗಳು ಕುಡಿಯುವ ನೀರು, ಔಷಧಿ, ಬಟ್ಟೆ, ಆಹಾರ, ಹೊದಿಕೆ, ಮಹಿಳೆಯರ ಅಗತ್ಯ ವಸ್ತುಗಳು ಸೇರಿದಂತೆ ಲಕ್ಷಾಂತರ ರು ಮೌಲ್ಯದ ವಸ್ತುಗಳೊಂದಿಗೆ ವೈನಾಡಿಗೆ ಈ ವಸ್ತುಗಳನ್ನು ನೀಡುವ ಈ ಸೇವಾ ಕಾರ್ಯಕ್ಕೆ ಮುಂದಾದರು. ಮುಂದಿನ ದಿನಗಳಲ್ಲಿ ಇಂತಹ ಇನ್ನೂ ಹೆಚ್ಚಿನ ಸೇವಾ ಕಾರ್ಯಗಳು ತಮ್ಮ ಲಯನ್ಸ್ ಸಂಸ್ಥೆಗಳಿಂದ ನಡೆಯುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಆಫ್ ಮೈಸೂರು ನಿಸರ್ಗ ಕ್ಲಬ್ನ ಅಧ್ಯಕ್ಷರಾದ ಲಯನ್ ಜೆ ಶ್ರೀನಿವಾಸ್, ಕಾರ್ಯದರ್ಶಿ lion Kumar, ZC lion Jayakumar, lion S Murthy, lion Chaluvaraju, Lions Club of Mysuru Mayuri ಕ್ಲಬ್ನ ಅಧ್ಯಕ್ಷರಾದ ಲಯನ್ ಮಮತಾ ರಮೇಶ್, ಕಾರ್ಯದರ್ಶಿ lion Soujanya Kushal, lion Komala Jayakumar, lion Sumitra Murthy, lion Vatsala Nanjundaswamy, lion Veena Chaluvaraju ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾನು ಲಯನ್ ಕೋಮಲ ಅಂತ ಹೇಳಿ ಮಯೂರಿ ಕ್ಲಬ್ಬಿನಲ್ಲಿದ್ದೇನೆ. ಸೊ ನಾನು DC ಆಗಿದ್ದೇನೆ. ಈ ಒಂದು ಕಾರ್ಯಕ್ರಮನ ನಾವು ಕೇರಳದ ವಯನಾಡಿನಲ್ಲಿ ನಡೆದಂತಹ ಸಂತ್ರಸ್ತರಿಗೆ ನೀಡುವ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಈ ವಸ್ತುಗಳಿಗೆಲ್ಲನೂ ನೀಡೋದಕ್ಕೆ ನಮ್ಮ ಸಹಕರಿಸಿದಂಥ ನಮ್ಮ ಎಲ್ಲ ಗೆಳತಿಯರಿಗೂ ಧನ್ಯವಾದಗಳು. ಅವರುಗಳಿಗೆ ಜಾಸ್ತಿ ನಾವೇನು ಅಷ್ಟೊಂದು ಕೊಟ್ಟಿಲ್ಲ. ಬೆಡ್ಶೀಟ್ಸು, ಸ್ಯಾನಿಟರಿ ಪ್ಯಾಡ್ಸು ಮತ್ತು ಪ್ರಾವಿಷನ್ಸ್ಗಳನ್ನ ನೀಡ್ತಾ ಇದ್ದೇವೆ. ಪ್ರತಿಯೊಬ್ಬರಿಗೂ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಇನ್ನೂ ಕೊಡೋರು ಇದ್ದಾರೆ. ಸೊ ಇದನ್ನು ಆದಷ್ಟು ನಾವು ವ್ಯವಸ್ಥೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೇವೆ.
ಈ ತರ ನ್ಯಾಚುರಲ್ ಕಲಾಮಿಟೀಸ್ ಆದಾಗೆಲ್ಲ ನಮ್ಮ ಲಯನ್ಸ್ ಕ್ಲಬ್ ಅವರು ಎಲ್ಲ ರೀತಿ ಸಹಾಯನೂ ಮಾಡ್ತಾ ಇದೀವಿ. ಅದೇ ರೀತಿ ನಮ್ದು ಎರಡು club, Lions Club of Mysuru Nisarga ಮತ್ತೆ ಲಯನ್ಸ್ ಕ್ಲಬ್ ಆಫ್ ಮೈಸೂರು ಮಯೂರಿ ಅವರು, ನಾವುಗಳು ಆದಷ್ಟು ಈ ತರ ಎಲ್ಲ ಕಲಾಮಿಟೀಸ್ ಆದಾಗೆಲ್ಲ ನಾವುಗಳು ಈ ತರ ಸಹಾಯಗಳು ಮಾಡಿದೀವಿ, ಅವ್ರಿಗೆ ಏನೇನ್ ಬೇಕೋ ಎಲ್ಲಾನು. ಈ ಸಲನೂ ತುಂಬಾ ವಯನಾಡಲ್ಲಿ ಈ ತರ ಡಿಸಾಸ್ಟರ್ ಆಗಿರೋದಕ್ಕೆ ನಮ್ಗೆಲ್ಲ ತುಂಬಾ ಬೇಜಾರಾಗಿದೆ. ಅದರಿಂದ ಅವ್ರಿಗೆ ಆದಷ್ಟು ಏನೇನ್ ನೀಡಿದೆ, ಅಂದ್ರೆ ಅರ್ಜೆಂಟ್ ಆಗಿ ಏನೇನ್ ನೀಡಿದೆ ಅದನ್ನ ಸದ್ಯಕ್ಕೆ ಪ್ರೊವೈಡ್ ಮಾಡ್ತಾ ಇದೀವಿ ನಮ್ ಕ್ಲಬ್ ಇಂದ.
ಬೇರೆ ಕ್ಲಬ್ಗಳಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ? ನಿಮ್ಮ ಕ್ಲಬ್ಗಳು ಈ ತರ ಒಂದು ಸೇವಾ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ನಿಮ್ಮ ಸಂಸ್ಥೆಯಲ್ಲಿ ಸುಮಾರು ಕ್ಲಬ್ಗಳಿದೆ, ಅವ್ರಿಗೆ ಏನ್ ಹೇಳಕ್ಕೆ ಇಷ್ಟ?
ಆದಷ್ಟು ಎಲ್ರೂ ಮುಂದೆ ಬರಬೇಕು. ಅಂದ್ರೆ ಸ್ಪಂದಿಸಕ್ಕೆ ಎಲ್ಲಾರು ಕಷ್ಟದಲ್ಲಿರೋರ್ಗೆ ಸ್ಪಂದಿಸಕ್ಕೆ ಎಲ್ರೂ ಮುಂದೆ ಬಂದು ಈ ತರ ಎಲ್ಲ ಪ್ರೊವೈಡ್ ಮಾಡಿದ್ರೆ ಎಲ್ರಿಗೂ ಒಳ್ಳೇದಾಗತ್ತೆ ಅನ್ಸುತ್ತೆ. ಅಂದ್ರೆ ಪಾಪ ತುಂಬಾ ಕಷ್ಟದಲ್ಲಿರ್ತಾರೆ, ನಮ್ದು ಒಂದೇನೋ ಅಳಿಲು ಸೇವೆ ಅಂತ ಅನ್ಕೋಬಹುದು. ಸೊ ಎಲ್ಲರೂ ಮುಂದೆ ಬರಬೇಕು, ಮಾಡಬೇಕು.
ತಮ್ಮ ಹೆಸರು?
ನನ್ನ ಹೆಸರು ಲಯನ್ ವೀಣಾ ಅಂತ.
ನಮ್ಮ ಲಯನ್ಸ್ ಇಂಟರ್ನ್ಯಾಷನಲ್ ಡಿಸ್ಟ್ರಿಕ್ಟ್ 317G ಅಲ್ಲಿ ನಮ್ಮದು ಲಯನ್ಸ್ ಕ್ಲಬ್ ಆಫ್ ಮೈಸೂರು ನಿಸರ್ಗ. ನನ್ನ ಹೆಸರು ಶ್ರೀನಿವಾಸ್ ಅಂತ. ನಾನು ಈಗ ಈ ವರ್ಷದ ಅಧ್ಯಕ್ಷ ಆಗಿದ್ದೀನಿ. ಈಗ ಎಲ್ರಿಗೂ ಗೊತ್ತೇ ಇದೆ, ನಿಮ್ಮೆಲ್ರಿಗೂ ಕೇರಳದಲ್ಲಿ ಒಂದು ಭಯಂಕರ ಜಲಪ್ರಳಯ, ಯಾರಿಗೂ ಗೊತ್ತಿಲ್ಲ. ರಾತ್ರಿ ಆಗಿದ್ದ ಬೆಳಗ್ಗೆ ಅಷ್ಟರಲ್ಲಿ ಟೋಟಲಿ ಡಿಸಾಸ್ಟರ್. ಅದು ನಮ್ಮ ಗಮನಕ್ಕೆಲ್ಲ ಬಂದಿತ್ತು. ಹಾಗೆ ನಿನ್ನೆ ಬೆಳಗ್ಗೆ ನಮ್ಮ ಮೂರ್ತಿ ಅಣ್ಣನ ಭೇಟಿಯಾದ್ವಿ, ನಮ್ಮ ಫೌಂಡ್ರ್ ಪ್ರೆಸಿಡೆಂಟ್ ಮೂರ್ತಿ ಅಣ್ಣ ಭೇಟಿಯಾದ್ವಿ. ಏನೋ ಒಂದು ಸಣ್ಣ ಸಹಾಯ ನಮ್ಮ ಕೈಲಾಗಿದ್ದು ಮಾಡಬೇಕಲ್ಲ ಅಂತ ಮಾತಾಡ್ಕೊಂಡ್ವಿ. ತಕ್ಷಣ ಒಂದು ಪ್ಲ್ಯಾನ್ ಮಾಡಿ ನಮ್ಮ ಕ್ಲಬ್ ಸದಸ್ಯರಿಗೆ ಎಲ್ರಿಗೂ ಒಂದು ಮೆಸೇಜ್ ಕಳಿಸಿದ್ವಿ. ಎಲ್ಲರೂ ತುಂಬ ಉದಾರತನದಿಂದ ದಾನ ಮಾಡಿದ್ರು. ಅದನ್ನೆಲ್ಲ ಸೇರಿಸಿ ನಾವು ಒಗ್ಗೂಡಿಸಿ ನಮ್ಮ ಬಡ್ಜೆಟ್ ಏನು ಬಂದಿತ್ತು ಅದರಲ್ಲಿ ಬೆಡ್ಶೀಟ್ಗಳು, ಬೇಳೆಕಾಳುಗಳು, ಮತ್ತು ಹೆಂಗಸರು ಮಕ್ಕಳಿಗೆ ಇದು ಸ್ಯಾನಿಟರಿ ಪ್ಯಾಡ್ಗಳು ಹಾಗೂ ಸಕ್ಕರೆ, ಆಮೇಲೆ ಎಣ್ಣೆ, ಅಗತ್ಯ ವಸ್ತುಗಳು ಮಾಡತಕ್ಕಂಥದ್ದೆಲ್ಲ ತಗೊಂಡು ನಾವಿವತ್ತು ಅದನ್ನ ಅಲ್ಲಿ ಅಗತ್ಯ ಇರ್ತಕ್ಕಂಥ ಜನಗಳಿಗೆ ತಲುಪಿಸೋ ಕಾರ್ಯ ಮಾಡ್ತಾ ಇದ್ದೀವಿ. ಹಾಗಾಗಿ ನಮಗೆಲ್ಲ ಕ್ಲಬ್ ಸದಸ್ಯರುಗಳು ಇದಕ್ಕೆ ಕೈ ಜೋಡಿಸಿದ ಸದಸ್ಯಗಳಿಗೆ ನಾನು ಈ ಸಮಯದಲ್ಲಿ ಧನ್ಯವಾದಗಳನ್ನ ಹೇಳ್ತಾ ಮಾಡ್ತೀನಿ.
ನಮಸ್ಕಾರ, ನನ್ನ ಹೆಸರು ಲಯನ್ ಎಸ್ ಮೂರ್ತಿ ಅಂತೇಳಿ. ಈ ವಯನಾಡಲ್ಲಿ ಇತ್ತೀಚೆಗೆ ನಡೆದಂಥ ಜಲಪ್ರಳಯ ದುರಂತದಲ್ಲಿ ಸಾಕಷ್ಟು ನೋವುಗಳನ್ನು ಅನುಭವಿಸಿರೋದನ್ನು ಕಂಡು, ಇಂಥ ಸನ್ನಿವೇಶದಲ್ಲಿ ನಮ್ಮ ಲಯನ್ಸ್ ಯಾವತ್ತೂ ಮುಂದೆ ಇರ್ತದೆ. ಆ ವಿಷಯಕ್ಕೆ ಸಂಬಂಧಪಟ್ಟಾಗೆ ವಿಷಯ ಗೊತ್ತಾದ ತಕ್ಷಣ ನಮ್ಮ ಅಧ್ಯಕ್ಷರಾದಂಥ ಲಯನ್ ಶ್ರೀನಿವಾಸ್ ಮತ್ತು ಅವರ ತಂಡದವರು ನಾವೆಲ್ಲ ಒಟ್ಟುಗೂಡಿ ಈ ಅಳಿಲು ಸೇವೆ ಸೇವಾ ಮನೋಭಾವನೆ ಇರುವಂಥ ಲಯನ್ಸ್ ಕ್ಲಬ್ ನಿಸರ್ಗ ಹಾಗೂ ಮತ್ತೊಂದು ಸಂಸ್ಥೆ Lions Club of Mysuru Mayuri ಒಟ್ಟುಗೂಡಿ ಈ ದಿನ ಅಗತ್ಯ ವಸ್ತುಗಳು ಅಲ್ಲಿಗೆ ಇವತ್ತು ನೀಡಿರುವಂಥದ್ದು ಏನು ಅನ್ನೋದನ್ನು ಅಲ್ಲಿಯ ಸ್ನೇಹಿತರ ಹತ್ರ ನಾವು ಮಾತಾಡಿ ಇವತ್ತಿಗೆ ಬೇಕಾಗಿರ್ತಕ್ಕಂಥ ಅಲ್ಲಿ ಒದ್ಕೆ ಇರ್ಬೋದು, ಮತ್ತು ಅಲ್ಲಿ ಬೆಡ್ಶೀಟ್ಸ್ ಅಂದರೆ ಸ್ಯಾನಿಟರಿ ಪ್ಯಾಡ್ಗಳಿರ್ಬೋದು ಹೆಣ್ಮಕ್ಳಿಗೆ, ಮತ್ತು ಅಲ್ಲಿ ದಿನಸಿ ಸಾಮಾನುಗಳನ್ನು ಅಗತ್ಯತೆ ಇದನ್ನು ಕಂಡು ನಾವು ಅದನ್ನು ಪೂರೈಸೋ ದೃಷ್ಟಿನಲ್ಲಿ ನಮ್ಮ ಸಂಸ್ಥೆಯ ಎಲ್ಲ ಸದಸ್ಯರುಗಳು ಒಟ್ಟುಗೂಡಿ ಕೈಲಾದಷ್ಟು ಮಟ್ಟಿಗೆ ಹಣವನ್ನು ಕ್ರೋಢೀಕರಿಸಿ ಈ ದಿನ ಅದನ್ನು ನಾವು ಒಟ್ಟುಗೂಡಿಸಿ ನಾಳೆ ಬೆಳಿಗ್ಗೆ ವಯನಾಡಿಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡಿರ್ತೀವಿ. ಹಾಗಾಗಿ ಮತ್ತೊಮ್ಮೆ ನಾನು ಕೇಳ್ಕೊಳ್ಳೋದಿಷ್ಟೇ, ಇಂಥ ಸಮಯ ಸಂದರ್ಭಗಳಲ್ಲಿ ಮಾನವೀಯತೆಯನ್ನು ನಾವು ಇಟ್ಕೊಂಡು ಅಗತ್ಯತೆ ವಸ್ತುಗಳನ್ನು ಪೂರೈಸೋದು ನಮ್ಮ ಲಯನ್ಸ್ ಕ್ಲಬ್ ಯಾವಾಗಲೂ ಮುಂದಿರ್ತದೆ. ಮತ್ತು ಬೇರೆ ಕ್ಲಬ್ಬಿನ ಸದಸ್ಯರುಗಳು ಸುಧಾ ಈ ಥರ ಸನ್ನಿವೇಶಗಳಲ್ಲಿ ಆದಷ್ಟು ಬೇಗ ವ್ಯವಸ್ಥೆಗಳನ್ನು ಮಾಡಿ ತಲುಪಿಸೋ ವ್ಯವಸ್ಥೆ ಮಾಡಬೇಕು ಅಂತೇಳಿ ಈ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊತಾ ಇದ್ದೇನೆ. ನಮಸ್ಕಾರ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.